ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡಲ್ಲಿ ಇವತ್ತು ಬರೀ ಮಾಂಗಲ್ಯ ಚೈನ್ ಮಾತ್ರ ತೋರಿಸ್ತಾ ಇದ್ದೀನಿ ನಾನು. ಶಾರ್ಟಿಂದ ಹಿಡಿದು ಲಾಂಗ್ ಮಾಂಗಲ್ಯ ಚೈನ್ವರೆಗೂ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ನೋಡ್ತಾ ಇರುವಂಥ ತಾಳಿ ಚೈನ್ ಕೂಡ ನೋಡ್ಬೋದು. ಇದು ಸಿಂಗಲ್ ಎಳೆ ತಾಳಿ ಚೈನು, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 599 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಚೈನ್ ಡಿಸೈನ್ ಮಾತ್ರ. ಇಲ್ಲಿ ಚೈನಲ್ಲಿ ಸ್ಕ್ವೇರ್ ಆಕಾರದಲ್ಲಿ ಪೈಪ್ ಬಳಸ್ತಾ ಅಲ್ಲಿ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದ್ರದ್ದು ಒಂದು 28 ಇಂಚ್ವರೆಗೂ ಬರುತ್ತೆ. ತಾಳಿ ಅದು ಹಾಕಿದರೆ 29ರವರೆಗೂ ಬರುತ್ತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಹಾಗೆ ಇಲ್ಲಿ ತಾಳಿ ಕೂಡ ನೋಡ್ಬೋದು, ಪ್ಲೇನ್ ಆಗಿ ಕೊಟ್ಟಿದ್ದಾರೆ ತಾಳಿನ. ಅದ್ರ ಮಧ್ಯದಲ್ಲಿ ಒಂದು ಗೋಲ್ಡ್ ಬಾಲ್ ಹಾಕಿ ಆ ಕಡೆ ಈ ಕಡೆ ಕರ್ಮಣಿ ಹಾಕಿ ಮತ್ತು ಹವಳ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 550 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇದು ಕೂಡ ಮೈಕ್ರೋ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನ್ ನೋಡಿ. ಇಲ್ಲಿ ಕರಿಮಣಿ ಮಾತ್ರ ಯೂಸ್ ಮಾಡಿದ್ದಾರೆ. ತುಂಬ ಜನ ಸಿಂಪಲ್ಲಾಗಿ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಇಲ್ಲಿ ಕರಿಮಣಿ ಬಳಸಿದ್ದಾರೆ ನೋಡಿ, ಅದ್ರ ಮಧ್ಯದಲ್ಲಿ ಸ್ವಲ್ಪ ಚೈನ್ ಕೊಟ್ಬಿಟ್ಟು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ನಾನು ಇಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತೇಳ್ಬಿಟ್ಟು. ಇದ್ರ ಉದ್ದ ಒಂದು 30 ಇಂಚ್ವರೆಗೂ ಬರುತ್ತೆ. ಹಾಗೆ ಇಲ್ಲಿ ತಾಳಿ ಕೂಡ ನೋಡ್ಬೋದು, ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೆ ನೋಡಿ, ಅದೇ ಥರ ಇದೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು Rani gold brand. Rani gold brand quality ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಸ್ಟ್ಯಾಂಡರ್ಡಲ್ಲಿ ಹೈ ಕ್ವಾಲಿಟಿಲಿ ಬೇಕಂದರೆ ರಾಣಿ ಗೋಲ್ಡ್ ಬ್ರ್ಯಾಂಡ್ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 550 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ಎರಡೆಳೆ ಮಾಂಗಲ್ಯ ಚೈನ್ ನೋಡಿ, ಕರಿಮಣಿದು. ನಾನು ಆವಾಗಲೇ ತೋರಿಸಿದ್ದೆ, ಫುಲ್ ಕರಿಮಣಿ ಇತ್ತು. ಆದರೆ ಇದರಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ, ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರ ಉದ್ದನೂ 30 ಇಂಚ್ ಬರುತ್ತೆ. ತಾಳಿ ಕೂಡ ಇಲ್ಲಿ ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿದೆ ತಾಳಿ ಮಾತ್ರ. ಇದ್ರ ಬೆಲೆ 550 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಆರ್ಡರ್ ಮಾಡಿ. ಇವತ್ತು ಮಾಂಗಲ್ಯ ಚೈನ್ ತೋರಿಸ್ತಾ ಇದ್ದೀನಿ ನೋಡಿ, ಅದ್ರ ಜೊತೆ ಇಷ್ಟೊಂದು 4 ಥರದ ತಾಳಿಗಳಿದಾವೆ ನೋಡ್ಬೋದು. ಅದರಲ್ಲಿ ನಿಮಗೆ ಯಾವ ಥರ ತಾಳಿ ಹಾಕ್ಕೊಡಿ ಅಂತೀರಾ ಆ ಥರ ತಾಳಿ ಹಾಕ್ಕೊಡ್ತಾರೆ ನೋಡ್ಬೋದು. ಒಂದು ಪ್ಲೇನಲ್ಲಿದೆ, ಇನ್ನೊಂದು ಪ್ಲೇನ್ ಕೊಟ್ಟು ಆ ಕಡೆ ಈ ಕಡೆ ಲಕ್ಷ್ಮಿ ಕಾಯಿನ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೀವು ಯಾವುದೇ ತಾಳಿಗಳನ್ನು ಕೂಡ ತೊಗೊಂಡ್ರು 200 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡಿ. ಇದ್ರ ಉದ್ದ 28 ಇಂಚ್ವರೆಗೂ ಬರುತ್ತೆ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಗೋಧಿ ಕರ್ಮಣಿ ಕೊಡ್ತಾ ಹೋಗಿದ್ದಾರೆ. ತಾಳಿ ಡಿಸೈನ್ ನೋಡ್ಬೋದು, ಆ ಚೈನಕ್ಕೆ ಮ್ಯಾಚ್ ಆಗೋ ಥರ ಇಲ್ಲಿ ತಾಳಿ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಆದರೆ ನೀವು ಸ್ನಾನ ಅದು ಮಾಡಬೇಕಾದ್ರೆ ಬಿಚ್ಚಿಟ್ಟು ಸ್ನಾನ ಮಾಡಿದರೆ 10 ವರ್ಷ ಆದರೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮಿಂದ ದೂರ ಇಡಿ. ಇದ್ರ ಬೆಲೆ 500 99 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಶಾರ್ಟ್ ಮಾಂಗಲ್ಯ ಚೈನ್ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ತಾಳಿನ ಪ್ಲೇನಲ್ಲಿ ಯೂಸ್ ಮಾಡಿದ್ದಾರೆ ನೋಡ್ಬೋದು. ಈಗ ನಾವು ಶಾರ್ಟ್ ಮಾಂಗಲ್ಯ ಚೈನ್ ಮಾಡಿಸ್ಬೇಕಾದ್ರೆ ಯಾವ ಥರ ಹಾಕಿಸ್ತೀವಿ ಎಲ್ಲವನ್ನೂ ಅದೇ ಥರ ಹಾಕಿದ್ದಾರೆ. ಇದ್ರ ಬೆಲೆ 350 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರದ್ದು 18 ಇಂಚು, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನ್ ನೋಡ್ಬೋದು. ಚೈನ್ ಡಿಸೈನ್ ತುಂಬ ಚೆನ್ನಾಗಿದೆ. ನಾನಿಲ್ಲಿ ಹತ್ತಿರದಿಂದ ಕೂಡ ತೋರಿಸ್ತೀನಿ ನೋಡಿ, ಫಿನಿಶಿಂಗ್ ಹೆಂಗೆ ಕೊಟ್ಟಿದ್ದಾರೆ. ಹಾಗೆ ಇದ್ರ ಮಧ್ಯದಲ್ಲಿ ಒಂದು ಗೋಧಿ ಕರಿಮಣಿನ ಹಾಕ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಉಕ್ಸ್ ಹಾಕೋ ಹತ್ರ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರದ್ದ 28 ಇಂಚ್ವರೆಗೂ ಬರುತ್ತೆ. ತಾಳಿ ಸೇರಿಸಿದರೆ 29 ಇಂಚು ಆಗುತ್ತೆ. ಇದು ರಾಣಿ ಗೋಲ್ಡ್ ಬ್ರ್ಯಾಂಡ್ ಅವರ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡಿ, ತುಂಬ ಚೆನ್ನಾಗಿದೆ. ಇದು ರೋಪ್ ಡಿಸೈನಲ್ಲಿ ಮಾಡಿರುವಂಥ ತಾಳಿ ಚೈನ್ ನೋಡಿ. ಅದ್ರ ಮ್ಯಾಚಿಂಗ್ ಇಲ್ಲಿ ತಾಳಿ ಕೂಡ ಕೊಟ್ಟಿದ್ದಾರೆ. ತಾಳಿ ಡಿಸೈನು ತುಂಬ ಚೆನ್ನಾಗಿದೆ. ಇದರದ್ದು 28 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಥರ ಪೈಪ್ ಬಂದರೆ ನೀವು ಆರಾಮಾಗಿ ತೊಗೋಬೋದು. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿ ಕೂಡ ಇರುತ್ತೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡ್ಬೋದು. ಇದೊಂಥರ ಡಿಸೈನ್ ಚೆನ್ನಾಗಿದೆ ನೋಡ್ಬೋದು. ಇದು ಮಧ್ಯದಲ್ಲಿ 2 ಕರ್ಮಣಿ ಒಂದು ಗೋಲ್ಡ್ ಬಾಲ್ ಕೊಡ್ತಾ ಹೋಗಿದ್ದಾರೆ. 2 ಸ್ಟೆಪ್ಪಲ್ಲಿ ಈ ಥರ ಮಾಡ್ತಾ ಹೋಗಿದ್ದಾರೆ ನೋಡ್ಬೋದು. ತಾಳಿ ಪ್ಲೇನಲ್ಲಿ ಕೊಟ್ಟಿದ್ದಾರೆ. ನಿಮಗೇನಾದರೂ ತಾಳಿ ಬೇರೆ ಹಾಕ್ಕೊಡಿ ಅಂದರೂ ಕೂಡ ಇವರು ತಾಳಿನ ಬೇರೆ ಹಾಕ್ಕೊಡ್ತಾರೆ. ಇದ್ರ ಬೆಲೆ 599 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಏನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಈ ಫೋಟೋವನ್ನು ಕಳಿಸ್ಕೊಡಿ. ಇದು ಎರಡೆಳೆ ಮಾಂಗಲ್ಯ ಚೈನು. ಇದು ಡಿಸೈನ್ ಬಂದುಬಿಟ್ಟು ಅಂಜಲಿ ಕಟಿಂಗಲ್ಲಿದೆ. ಅಂಜಲಿ ಕಟಿಂಗಲ್ಲಿ ಬಂಗಾರದೇ ಮಾಡಿಸ್ಲಿ, ಹಾಗೆ 1 ಗ್ರಾಮ್ ಗೋಲ್ಡ್ ಚೈನ್ ಕೂಡ ತೊಗೊಂಡ್ರು ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ಈ ಡಿಸೈನ್ ಆದಷ್ಟು ನೀವು ಬಂಗಾರದಲ್ಲಿ ಮಾಡಿಸೋದ್ರಿಂದ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಇದರಲ್ಲಿ ಮಧ್ಯದಲ್ಲಿ ಗೋಧಿ ಡಿಸೈನಲ್ಲಿ ಕರ್ಮಣಿ ಕೂಡ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಲ್ವಾ. ಇದ್ರದ್ದು 28 ಇಂಚ್ವರೆಗೂ ಬರುತ್ತೆ. ತಾಳಿ ಸೇರಿಸಿದ್ರೆ 29 ಇಂಚ್ ಬರುತ್ತೆ. ಇದ್ರ ಬೆಲೆ 950 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇದೆ. ಇವು ಮೈಕ್ರೋ ಗೋಲ್ಡ್ ಶಾರ್ಟ್ ಮಂಗಳಸೂತ್ರ ನೋಡಿ, ಡಿಸೈನ್ ತುಂಬ ಚೆನ್ನಾಗಿದೆ. ಇಲ್ಲಿ ಪದಕ ಕೊಟ್ಟಿದ್ದೀವಿ. ನಿಮಗೆ ಪದಕ ಬೇಡ ಅಂತಂದರೆ ನಿಮಗೆ ತಾಳಿ ಕೂಡ ಡಿಸೈನ್ ಕೊಟ್ಟಿದ್ದೀನಿ ನಾನು. ತಾಳಿ ಮಾರ್ಕ್ ಮಾಡಿಬಿಟ್ಟು ಇದನ್ನು ಹಾಕಿಕೊಡು ಅಂದರೆ ಹಾಕಿಕೊಡ್ತಾರೆ. ಇದ್ರದ್ದು 18 ಇಂಚು ಬರುತ್ತೆ. ಹಾಗೆ ಇದ್ರ ಬೆಲೆ 400 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾವ್ದು ಬೇಕೋ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಇವು ಮಾಪ್ ಡಿಸೈನಲ್ಲಿರುವಂಥ ಮಾಂಗಲ್ಯ ಚೈನ್ ನೋಡಿ, ಸಿಂಗಲ್ ಎಳೆ ಮಾಂಗಲ್ಯ ಚೈನು ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದು 6 ಡಿಸೈನಲ್ಲಿದ್ದಾವೆ ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ. ಕಲರು ಕೂಡ ಕೊಟ್ಟಿದ್ದಾರೆ, ಗ್ರೀನು, ಪಿಂಕು. ಮತ್ತು ಇದ್ರದ್ದ 28 ಇಂಚ್ ಬರುತ್ತೆ, ಇನ್ನೊಂದು ಒಂದೊಂದು 30 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಯಾವ್ದು ಬೇಕೋ ನೋಡಿಬಿಟ್ಟು ಆರ್ಡ್ರ್ ಮಾಡಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಮಾಂಗಲ್ಯ ಚೈನು, ಕರಿಮಣಿ ಮಾಂಗಲ್ಯ ಚೈನು. ಇಲ್ಲಿ ಕರಿಮಣಿ ಮಾತ್ರ ಕೊಟ್ಟಿದ್ದಾರೆ.
ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರದ್ದ 30 ಇಂಚು ಬರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು ನೋಡ್ಬೋದು. ಇಲ್ಲಿ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ಒಂದೊಂದು ಸಿಲಿಂಡರ್ ಆಕಾರದಲ್ಲಿ ಹವಳ ಕೂಡ ಕೊಟ್ಟಿದ್ದಾರೆ. ಇದೇ ಸ್ಪೆಷಲ್ಲು ಈ ತಾಳಿ ಚೈನ್ಗೆ. ಇದು ಫ್ರಂಟಲ್ಲಿ ಈ ಥರ ಹುಕ್ಸ್ ಕೊಟ್ಟಿರ್ತೀರಿ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಇಲ್ಲಿ ಕೂಡ ತೋರಿಸ್ತೀನಿ ನೋಡಿ. ಈ ಥರ ವಂಕಿ ಬರುತ್ತೆ. ಚಿನ್ನದಲ್ಲಿ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅದೇ ಥರ ಕೊಟ್ಟಿದ್ದಾರೆ. ಇದ್ರದ್ದು 28 ಇಂಚು ಬರುತ್ತೆ. ಇದ್ರ ಬೆಲೆ 800 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಾಗೆ ತಾಳಿ ಕೂಡ ಹಾಕ್ಕೊಡೋದ್ರು ಕೂಡ ಹಾಕ್ಕೊಡ್ತೀವಿ. ಇದು ಎರಡೆಳೆ ಮಾಂಗಲ್ಯ ಚೈನು. ಅದ್ರ ಜೊತೆ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ. ಮಾಂಗಲ್ಯ ಚೈನ್ ಬಂದುಬಿಟ್ಟು 1 ಇಂಚಿನಷ್ಟು ರೋಪ್ ಡಿಸೈನಲ್ಲಿದೆ. ನಂತರ 5 ಕರ್ಮಣಿ ಹಾಕಿಬಿಟ್ಟು ಅದಕ್ಕೆ ಕ್ಯಾಪ್ ಕೊಡ್ತಾ ಹೋಗಿದ್ದಾರೆ. ತುಂಬ ಮುದ್ದಾಗಿದೆ. ಇದ್ರ ಉದ್ದ 28 ಇಂಚ್ ಬರುತ್ತೆ. ಕಿವಿ ಓಲೆಗಳು ಮತ್ತು ಎರಡೆಳೆ ಮಾಂಗಲ್ಯ ಚೈನ್ ಎರಡು ಸೇರಿಬಿಟ್ಟು 1100 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಶಾರ್ಟ್ ಮಂಗಳಸೂತ್ರ ನೋಡಿ, ಡಿಸೈನ್ ಆದರೂ ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ಸಿಂಗಲ್ ತಾಳಿ ಬಳಸಿದ್ದಾರೆ. ಇಲ್ಲಿ ಕರ್ಮಣಿ ಯೂಸ್ ಮಾಡಿದ್ದಾರೆ ನೋಡ್ಬೋದು. ಅದು ಗೋಧಿ ಡಿಸೈನಲ್ಲಿ ಒಂದು 3 ಕರ್ಮಣಿ ಕೊಟ್ಟು ನಂತರ ಅಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರದ್ದು 18 ಇಂಚ್ ಬರುತ್ತೆ. ಇದ್ರ ಬೆಲೆ 400 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಸಿಂಗಲ್ ಎಳೆ ಚೈನು ನೋಡಿ. ನೀವು ಮಾಂಗಲ್ಯ ಚೈನ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲತ್ತಂದರೆ ಬೇರೆ ಥರ ಪದಕ ಹಾಕಿಬಿಟ್ಟು ಯೂಸ್ ಮಾಡ್ಕೋಬೋದು, ಇಲ್ಲತ್ತಂದರೆ ಹಾಗೆ ಕೂಡ ಹಾಕಿದರೂ ಚೆನ್ನಾಗಿರುತ್ತೆ. ಇದ್ರದ್ದು 28 ಇಂಚ್ವರೆಗೂ ಬರುತ್ತೆ. ತಾಳಿ ಅದು ಪದಕ ಸೇರಿಸಿದ್ರೆ 29ವರೆಗೂ ಆಗುತ್ತೆ. ಈ ಥರ ಪೈಪ್ ಬಂದರೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ, ಯಾಕಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಗಜ್ರಿ ಡಿಸೈನ್ನಲ್ಲಿರುವಂಥ ಚೈನು ನೋಡಿ. ಮಧ್ಯದಲ್ಲಿ ಹವಳ ಮತ್ತು ವೈಟ್ ಮುತ್ತು, ಗ್ರೀನ್ ಕಲರ್ ಮುತ್ತು ಕೊಡ್ತಾ ಹೋಗಿದ್ದಾರೆ. ಇಲ್ಲಿ ಕ್ವಾಲಿಟಿ ನೋಡೋದಾದ್ರೆ ತುಂಬ ಚೆನ್ನಾಗಿದೆ. ಇದ್ರದ್ದು ಬರೋಬ್ಬರಿ 30 ಇಂಚಿನಷ್ಟು ಬರುತ್ತೆ ನೋಡಿ. ಇದನ್ನು ನೀವು ತಾಳಿ ಹಾಕ್ಕೊಂಡು ಯೂಸ್ ಮಾಡ್ಬೋದು, ಇಲ್ಲತ್ತಂದರೆ ನೀವು ಹಾಗೆ ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತಾಳಿ ಯಾವುದು ಬೇಕು ಚಾಯ್ಸ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಶಾರ್ಟ್ ಮಂಗಳಸೂತ್ರ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇಲ್ಲಿ ತಾಳಿನ ಪ್ಲೇನಾಗಿ ಯೂಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಕರ್ಮಣಿ ಯೂಸ್ ಮಾಡಿದ್ದಾರೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರದ್ದು 18 ಇಂಚ್ವರೆಗೂ ಬರುತ್ತೆ. ಹಾಗೆ ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಟೈಯರ್ ಡಿಸೈನಲ್ಲಿರುವಂಥ ಎರಡೆಳೆ ಮಾಂಗಲ್ಯ ಚೈನು. ಇಲ್ಲಿ ಟೈಯರ್ ಡಿಸೈನ್ಗೆ ಚುಕ್ಕಿ ಇಡ್ತಾ ಹೋಗಿದ್ದಾರೆ ನೋಡಿ, ಅದು ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ನಾನು ಹತ್ತಿರದಿಂದ ಕೂಡ ತೋರಿಸ್ತಾ ಇದ್ದೀನಿ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇದೆ. ಇದ್ರದ್ದು 28 ಇಂಚ್ವರೆಗೂ ಬರುತ್ತೆ. ನೀವು ಏನಾದರೂ ತಾಳಿ ಹಾಕಿದರೆ 29ರವರೆಗೂ ಬರುತ್ತೆ. ಬರೀ ಚೈನಿಗೆ ಮಾತ್ರ 750 ರೂಪಾಯಿ ಆಗುತ್ತೆ. ತಾಳಿ ಬೇಕಾದರೆ ಎಕ್ಸ್ಟ್ರಾ ಪೇ ಮಾಡಬೇಕು ನೀವು. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು ನೋಡಿ. ಫಿನಿಶಿಂಗ್ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಪೈಪ್ ಕೂಡ ಕೊಡ್ತಾ ಹೋಗಿದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದೊಂಥರ ಹೊಸ ಡಿಸೈನಲ್ಲಿದೆ.
ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರದ್ದ ಬರೋಬ್ಬರಿ 30 ಇಂಚ್ ಇದೆ. ಸ್ಕ್ರೀನ್ ಮೇಲೆ ಸ್ವಲ್ಪ 28 ಇಂಚ್ ಅಂತ ಬರೆದಿದ್ದಾರೆ, ಆದರೆ 30 ಇಂಚ್ ಇದೆ ಇದು. ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದು ಚೈನಕ್ಕೆ ಮಾತ್ರ 750 ರೂಪಾಯಿ ಆಗುತ್ತೆ. ನಿಮಗೆ ತಾಳಿ ಬೇಕಂದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ನೆಕ್ಸ್ಟು ಇದು ಎರಡೆಳೆ ಮಾಂಗಲ್ಯ ಚೈನ್ ನೋಡಿ. ಇಲ್ಲಿ ಮುತ್ತುಗಳನ್ನು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇದು ಡಿಸೈನು ಮುಸ್ಕಿ ಡಿಸೈನಲ್ಲಿದೆ. ಅದ್ರ ಮ್ಯಾಚಿಂಗ್ ಬಳೆಗಳು ಮತ್ತು ಕಿವಿ ಓಲೆಗಳನ್ನು ಕೂಡ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ನೀವು ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. 2.4, 2.6, 2.8ಅಲ್ಲೂ ಸಿಗುತ್ತೆ. ಇಲ್ಲಿ ನೋಡ್ತಾ ಇರುವಂಥ ಮೂರು ಸೆಟ್ಟು ಸೇರಿಬಿಟ್ಟು 1350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದನ್ನು ನೀವು ಪದಕ ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ತಾಳಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನಾ ಮುಂಚಿತವಾಗಿ ತಾಳಿ ಡಿಸೈನಲ್ಲಿ ಕೂಡ ಕೊಟ್ಟಿದ್ದೀನಿ ನೋಡಿ. ಅದರಲ್ಲಿ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು ತುಂಬ ಚೆನ್ನಾಗಿದೆ. ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿರುವಂಥ ಕರಿಮಣಿ ಸರ ಬೇರೆ ಇದೆ. ಇದರಲ್ಲಿ ವಿಶೇಷತೆ ಏನಂತಂದರೆ ಎರಡು ಗೋಲ್ಡ್ ಬಾಲ್ ಕೊಡ್ತಾ ಹೋಗಿದ್ದಾರೆ ಮಧ್ಯದಲ್ಲಿ. ಹಾಗೆ ಇದ್ರದ್ದ 30 ಇಂಚ್ ಬರುತ್ತೆ. ಇದ್ರ ಬೆಲೆ 499 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಮಧ್ಯದಲ್ಲಿ ಎರಡೆರಡು ಕರ್ಮಣಿ ಕೊಟ್ಟು ಗೋಲ್ಡ್ ಬಾಲ್ ಕೊಟ್ಟು ಮತ್ತೆ ಕರ್ಮಣಿ ಕೊಡ್ತಾ ಹೋಗಿದ್ದಾರೆ. ಇದ್ರದ್ದ 28 ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಇಷ್ಟ ಆದರೆ ಆರ್ಡರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು. ಇದರಲ್ಲಿ ವಿಶೇಷತೆ ಅಂತಂದರೆ ಮೂರು ಗೋಲ್ಡ್ ಬಾಲ್ನ ಕೊಡ್ತಾ ಹೋಗಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಇಷ್ಟೊಂದು ಸರಗಳಿದಾವೆ ನೋಡ್ಬೋದು, ತುಂಬ ಸ್ಟಾಕ್ ಇದೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನು. ಏನಿಲ್ಲ ಅಂದರೂ 3.5 ಒಂದು 4 ತೊಲೆ ಇರುತ್ತೆ ನೋಡಿ, ಅಷ್ಟೊಂದು ತೂಕದ ಥರ ಕಾಣಿಸುತ್ತೆ ಇದು. ಇದ್ರ ಬೆಲೆ 499 ರೂಪಾಯಿ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಇದ್ರದ್ದ 30 ಇಂಚ್ ಬರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಪರ್ಲ್ ಸೆಟ್ ಅಂತಲೇ ಹೇಳ್ಬೋದು. ಇಲ್ಲಿ ಮಧ್ಯದಲ್ಲಿ ಮುತ್ತುಗಳು ಮತ್ತು ಗೋಲ್ಡ್ ಬಾಲ್ ಕೊಡ್ತಾ ಹೋಗಿದ್ದಾರೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ತಾಳಿ ಚೈನಾಗಿ ಯೂಸ್ ಮಾಡ್ಬೋದು, ಇಲ್ಲತ್ತಂದರೆ ಪದಕ ಹಾಕಿಬಿಟ್ಟು ಲಾಂಗ್ ಚೈನ್ ಥರನೂ ಯೂಸ್ ಮಾಡ್ಕೋಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವೆರಡು ಸೇರಿಬಿಟ್ಟು 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಎರಡೆಳೆ ಮಾಂಗಲ್ಯ ಚೈನು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದ್ರ ಉದ್ದ 28 ಇಂಚ್ ಬರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಡಿಸೈನ್ ವೈಸ್ ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ.
ಹಾಗೆ ಮಧ್ಯದಲ್ಲಿ ಒಂದೊಂದು ಗೋಧಿ ಡಿಸೈನಲ್ಲಿ ಕರ್ಮಣಿ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 750 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವ್ರ ಶಾಪ್ ಅಡ್ರೆಸ್ಸು ಕೂಡ ಮೆನ್ಷನ್ ಮಾಡಿಲ್ಲ ನಾನು, ಬರೀ ವಾಟ್ಸಪ್ಪಲ್ಲಿ ಮಾತ್ರ ಆರ್ಡ್ರ್ ಮಾಡಿ. ಇದು ಮೈಕ್ರೋ ಗೋಲ್ಡ್ ಪ್ಲೇಟೆಡ್ ಸೆಟ್ಟು ನೋಡಿ. ಇದ್ರ ಮ್ಯಾಚಿಂಗಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಕಿವಿ ಓಲೆಗಳು ಮತ್ತು ಎರಡೆಳೆ ಮಾಂಗಲ್ಯ ಚೈನ್ ಎರಡೂ ಸೇರಿಬಿಟ್ಟು 999 ರೂಪಾಯಿ ಆಗುತ್ತೆ. ನೀವು ಪದಕ ಬಿಟ್ಟು ಇದಕ್ಕೆ ತಾಳಿ ಕೂಡ ಹಾಕಿದರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಪದಕ ಹಾಕೋದಾತಂದರೆ ಈ ಥರ ಕಾಣಿಸುತ್ತೆ. ಇಲ್ಲ ನಾನು ತಾಳಿ ಥರನೂ ಯೂಸ್ ಮಾಡ್ತೀನಿ ಅಂದರೆ ಅದೇ ಥರನೂ ಯೂಸ್ ಮಾಡ್ಬೋದು. ತುಂಬ ಮುದ್ದಾಗಿ ಕೂಡ ಕಾಣಿಸುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಸ್ನೇಕ್ ಡಿಸೈನ್ ಮಾಂಗಲ್ಯ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಇದ್ರದ್ದ 28 ಇಂಚ್ವರೆಗೆ ಬರುತ್ತೆ. ಡಿಸೈನ್ ಅಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಹಾಗೆ ತಾಳಿಲಿ ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಇದ್ರ ಬೆಲೆ 599 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು ತುಂಬ ಚೆನ್ನಾಗಿ ಕೂಡ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ತಾಳಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಚೈನ್ ನೋಡೋದಾತಂದರೆ ಮುಡಿ ಚೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ತಾಳಿಲಿ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇದ್ರದ್ದು 30 ಇಂಚ್ ಬರುತ್ತೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ ಅಲ್ವಾ? ಹಾಗೆ ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ತಾಳಿ ಚೈನು ಮತ್ತು ತಾಳಿ ಡಿಸೈನ್ ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. Thank you for watching.